ನಮ್ಮ ಮನೆಯಲ್ಲಿ ಧರ್ಮಸ್ಥಳ ಹೇಳಲಿಕ್ಕಿಲ್ಲ, ದೊಡ್ಡ ಸ್ಥಳ ಹೇಳುವಂಥದ್ದಿತ್ತು ನಮ್ಮ ಮನೆಯಲ್ಲಿ. ಬೆಳಿಗ್ಗೆದ್ದು ನೋಡಿದ್ರೆ ಧರ್ಮಸ್ಥಳ, soujanya, thimarody, girish mattanna ರು, ಅದು ಇದು ಹೇಳಿ ಬರುವುದಲ್ಲದೆ ಬೇರೆ ಏನು ಉಂಟ ಸರ್ ಈಗ ಬೇರೆ? ಇಲ್ಲಿ ಯಾರಾದ್ರೂ ಸರಿ ಕೊಲೆ ಮಾಡಿದವ ಕೊಲೆಗಾರನೇ ಸರ್, ಅದರಲ್ಲಿ ಯಾರು ಅದರಲ್ಲಿ ಹಿಂದೆ ಮುಂದೆ ನೋಡುವಂಥದ್ದೇನಿಲ್ಲ ಅಲ್ಲಿ. ಅಂತ ಒಂದು ಕ್ಷೇತ್ರದ ವ್ಯಕ್ತಿಯ ಮೇಲೆ ಅಪವಾದ ಅವನ ಆಗ್ತಾ ಇದ್ದಾನಂದ್ರೆ ಇಲ್ಲಿ ಬಂದು ಅವನ ಮೇಲೆ ಅವನಿಗೆ ಸಹ ಶಿಕ್ಷೆ ಸಿಗ್ಬೇಕಲ್ಲ ಸರ್. ಯಾಕಂದ್ರೆ ನಾವು ಅಪವಾದ ಹಾಕ್ಲಿಕ್ಕೆ ಅವ್ರು ಒಂದು ಟೈಮಲ್ಲಿ ನಾವು ಸಹ ನಮಸ್ಕಾರ ಹಾಕಿದವರು, ನಾನೀಗ ಅಪವಾದ ಹೇಗೆ ಹಾಕ್ಲಿಕ್ಕೆ ಆಗ್ತದೆ? ಈಗ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಉಂಟು, ಇದು ಹೀಗೆ ನಿಲ್ಲುವುದಿಲ್ಲ. ನಾನು ಯಾರಿಗೆ ಹೆದರುದಕ್ಕೋಸ್ಕರ ಅಲ್ಲ, ಯಾರು ನನಗೆ ಊಟಕ್ಕೆ ಸಹ ಕೊಡುವುದಿಲ್ಲ, ಯಾರು ನನಗೆ ಬಟ್ಟೆಗೆ ಸಹ ಕೊಡುವುದಿಲ್ಲ, ಯಾರು ಗುಲಾಮ ಸಹ ಅಲ್ಲ ನಾನು. maheshshettythimarody ಹೇಳುವಂತ ವ್ಯಕ್ತಿ, ನಾವು ಜೊತೆಯಲ್ಲಿ ನಾವು ಹೋರಾಟ ಮಾಡಿದವರು. ಅವರು ಜಾಗರಣ ವೇದಿಕೆ, ನಾನು ಬಜರಂಗದಳ. ಪೊಲೀಸ್ ಬರ್ಬೇಕು ಹೇಳಿದ್ರು, ಬರುದಿಲ್ಲ ಹೇಳಿದ್ರು, ಅವನು ಓಡ್ತಾನಂತೆ ಅದು ಇದೆಲ್ಲ ಕೇಳಿದೆ. ಓಡುದಾದ್ರೆ ಅವ ಬಂದು ಹೇಳ್ತಿದ್ನ. ಕೆಲವು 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 ಹುಡುಗರಿದ್ರು ಸರ್. ನಾನು ರಾತ್ರಿ ಅಲ್ಲಿ ಎಲಿಪ್ಯಾಡ್, ಅಲ್ಲಿ ಒಂದು ಎಲಿಪ್ಯಾಡ್ ಉಂಟು, ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ತಿದ್ದೆವು ನಾವು ರಾತ್ರಿ ಅಲ್ಲಿ ಹೋಗಿ. ಆ ತಾಯಿದು ಕಣ್ಣ ನೀರು ನೋಡುವಾಗ ಯಾವುದು ಬೇಡ, ಆ ತಾಯಿದು ಕಣ್ಣ ನೀರಿಗೆ ಒಂದು ನ್ಯಾಯ ಬೇಕು ಸರ್. ಆ ಕ್ಷೇತ್ರದ ಮರ್ಯಾದೆ ಉಳಿಸೋದಕ್ಕೋಸ್ಕರ ಒಂದು ಎರಡು ಹೇಳುವಂಥದ್ದು ಇದೇ ತರ ಒಂದರ ಹಿಂದೆ ಒಂದರ ಹಿಂದೆ ಆಗ್ತಾ ಹೋದದೊಂದು ನನ್ನ ಅನಿಸಿಕೆ. ನಾನು ಮಾಡಿದ್ದು ಎಂತ ಉಂಟು ಅದು ನನಗೆ ಸಿಗ್ತಾ ಉಂಟು ಹೇಳುವಂಥದ್ದು ಆ ನಂಬಿಕೆ ಮೇಲೆ ಬದುಕ್ತಾ ಇದ್ದೇನೆ ಹೊರತು ಯಾವ ದೇವರನ್ನು ನಂಬಿ ಬದುಕುವವನಲ್ಲ. ಉಪದ್ರ ಮಾಡ್ಲಿಕ್ಕೆ ಹೋಗಬೇಡಿ, ಉಪಕಾರ ಮಾಡ್ಲಿಕ್ಕೆ ಆಗದಿದ್ರೆ ಪರವಾಗಿಲ್ಲ, ಉಪದ್ರ ಮಾಡ್ಲಿಕ್ಕೆ ಹೋಗಿ. ಜನರು ಮುಟ್ಟಾಳ್ರಲ್ಲ ಸರ್, ಈಗ ಜನರು ಯಾರು ಮುಟ್ಟಾಳ್ರಲ್ಲ, ಜನರಿಗೆಲ್ಲ ಅನುಭವ ಉಂಟು, ಮಾತಾಡ್ಲಿಕ್ಕೆ ಹೆದರ್ತಾರೆ. ಆ ಬರ್ತಾರೆ ಹೋಗ್ತಾರೆ, ಏನೋ ನಾಲ್ಕು ಮುಖಾಲು ಬಿಸಾಡ್ತಾರೆ, ತಿಂತಾರೆ ಹೋಗ್ತಾರೆ. ನಾಯಿ ತರ ಸರ್, ನಾಯಿ ತರ. ಅನ್ಯಾಯ ಮಾಡಿ ನೀನು ದೊಡ್ಡ ಜನ ಆಗ್ತೀಯ ಅಂದ್ರೆ ಸಹ ಅದು ಎಲ್ಲಿ ತನಕ ಕೇಳುವಂಥದ್ದು. ಮಾನಸಿಕವಾಗಿ ಎಲ್ಲ ಕೊರಗ್ತಾ ಇದ್ದಾರೆ ಸರ್. ಕೊಡುವ ಮರ್ಯಾದೆ ಸಿಗದೇ ಇದ್ದಾಗೆ ಮನುಷ್ಯನಿಗಿನ ಅದಕ್ಕಿಂತ ದೊಡ್ಡದು ಎಂತ ಬೇಕು. ನಾನು ದುಃಖನ ಹತ್ರ ಇಷ್ಟೇ ಕೇಳಿದ್ದು, ಖಾಲಿ ದುಃಖ ಬಂದು ಹೋಗುದು ಬೇಡ, ಆ ದುಃಖದಲ್ಲಿ ಎಂತ ಅನುಭವ ಉಂಟು ಅದು ಕೊಡು ನನಗೆ ಹೇಳಿ ದೇವರ ಹತ್ರ ಬೇಡಿದ ಅದು ನಾನು ಬೇಕಿದ್ದು. ಈ ವಾಲ್ಕೆ ಹೇಳುವಂತ ಹೆಸರು ಸಂಗ್ರಹ ಒಂದು ಹೆಸರು ಮಾಡ್ಲಿಕ್ಕೆ ಒಳ್ಳೆತನದಿಂದಲೇ ಆಗ್ಲಿಲ್ಲ, ಕೆಟ್ಟತನ ಸಹ ಮಾಡಿದೆ ನಾನು. ನನ್ನ ಹಾಗೆ ಸರ್ ಎಲ್ಲರೂ ಸಹ ಮುಖವಾಡ ಹಾಕಿ ಮಾತಾಡುವವರಿಲ್ಲಿ, ಬೇರೆ ಯಾರಿಲ್ಲಿ ನಿಯತ್ತಲ್ಲಿ ಮಾತಾಡುವವರು ಯಾರಿಲ್ಲ.